ನೋಡಿ, Darshan ಈಗ ತುಮಕೂರು ರಸ್ತೆಯನ್ನ ದಾಟಿ ಹೋಗ್ತಾ ಇದ್ದಾರೆ. ಹೋಗುವಂತ ಸಂದರ್ಭದಲ್ಲಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಅವರಿಗೆ ಕೊಡಲಾಗ್ತಾ ಇದೆ. ಸ್ಟೇಷನ್ ಲಿಮಿಟ್ಸ್ ಎಲ್ಲೆಲ್ಲಿ ಯಾವ್ಯಾವ ಸ್ಟೇಷನ್ ಲಿಮಿಟ್ಸ್ ಬರುತ್ತೆ ಅಲ್ಲಿನ ಇನ್ಸ್ಪೆಕ್ಟರ್ಗಳ ಒಂದು ಎಸ್ಕಾರ್ಟ್ ಮುಖಾಂತರ ದರ್ಶನ್ರನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ಬಳ್ಳಾರಿ ಕಾರಾಗೃಹಕ್ಕೆ ರೇಣುಕಾ ಕೊಲೆ ಸಾರಥಿ ದರ್ಶನ್ಗೆ ಈ ದಿನದ ಉಪಹಾರ ಬಹುತೇಕ ಮಿಸ್. ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಬಳ್ಳಾರಿ ಜೈಲಿನಲ್ಲಿ ಉಪಹಾರ. ಬೆಳಗ್ಗೆ ಹತ್ತು ಗಂಟೆ ನಂತರ ಬಳ್ಳಾರಿ ತಲುಪಲಿರೋ ದಾಸ. ದರ್ಶನ್ಗೆ ಮಧ್ಯಾಹ್ನದ ಜೈಲೂಟ ಫಿಕ್ಸ್ ಫಿಕ್ಸ್. ಮಧ್ಯಾಹ್ನ ಸಿಗುತ್ತೆ ಈಗ, ಮಧ್ಯಾಹ್ನ, ಬೆಳಗ್ಗೆ ಇಲ್ಲ. ಬಳ್ಳಾರಿ ಜೈಲಲ್ಲಿ ಮಧ್ಯಾಹ್ನದ ಊಟ ಮಾತ್ರ, ಬೆಳಗ್ಗೆ ಇಲ್ಲ. ಯಾಕೆ ಅಂದ್ರೆ ಬೆಳಗ್ಗೆ ಯಾಕಿಲ್ಲ? ಬೆಳಗ್ಗೆ ನಿಲ್ಸಲ್ಲ ಗಾಡಿನ, ಅದಂಗೆ ನಿಲ್ಸಕ್ಕಾಗುತ್ತೆ? ನೀವು ಅಭಿಮಾನಿಗಳು ಶಾಂತ ರೀತಿಯಿಂದ ಇದ್ರೆ ಪಾಪ ನಿಲ್ಸಿ ತಿಂಡಿ ಆದ್ರೂ ಮಾಡ್ಬೋದಿತ್ತೇನೋ. ನೀವು ಅಭಿಮಾನಿಗಳು ಶಾಂತ ರೀತಿಯಿಂದ ಇರೋದಾಗಿದ್ರೆ ನಿಲ್ಸಿ ಪಾಪ ಉಪಹಾರ ಮಾಡ್ಬೋದಿತ್ತೇನೋ. ಆದ್ರೆ ಬಳ್ಳಾರಿಯಲ್ಲಿ ಕೇವಲ ಏಳು ಮೂವತ್ತಕ್ಕೆ ಮಾತ್ರ ತಿಂಡಿ ಬಳ್ಳಾರಿ ಜೈಲಿನಲ್ಲಿ. ಇದು ಮಿಸ್ ಅದೀಗ ಮಧ್ಯಾಹ್ನ ಊಟ ಮಾತ್ರ. ಎಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನವೀನ್. ನವೀನ್, ಬಳ್ಳಾರಿಗೆ ಶಿಫ್ಟ್ ಆದ ಬಳಿಕ ದರ್ಶನ್ ಲೈಫ್ ಹೇಗೆ, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋದ್ರೆ.
ದಿವಿತ್, ಬೆಳಗ್ಗೆ ಏನು ಮೂರು ಗಂಟೆಗೆ ಪರಪ್ಪನಗ್ರಹಾರ ಜೈಲಿನಿಂದ ಏನು ದರ್ಶನ್ ಮತ್ತು ಅವರ ಗ್ಯಾಂಗ್ ಅನ್ನ ಏನು ಇಲ್ಲಿ ಕರೆದುಕೊಂಡು ಬರಲಾಗಿದೆ. ಈಗ ರಸ್ತೆ ಮಾರ್ಗದಲ್ಲಿ ತಿಂಡಿಗೆ ಅಂತ ಇವ್ರನ್ನೇನಾದ್ರೂ ನಿಲ್ಸಿದ್ರೆ ಅಲ್ಲಿ ಒಂದಷ್ಟು ಟೆನ್ಷನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಬೆಳಗ್ಗೆ ಮೂರು ಗಂಟೆಗೆ ಜೈಲಿನಲ್ಲಿ ಬೆಳಗ್ಗೆಯ ತಿಂಡಿಯನ್ನ ಏನ್ ಮಾಡ್ಬೇಕಾಗಿದೆ, ಅದಕ್ಕೆ ಎಲ್ಲವನ್ನ ಕೂಡ ಪ್ಯಾಕ್ ಮಾಡಿಕೊಂಡೇ ಈಗ ವಾಹನದಲ್ಲಿ ಎಲ್ಲರನ್ನೂ ಕೂಡ ಕರ್ಕೊಂಡು ಹೊರಟಿರುವಂತದ್ದು. ಆ ಏನು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ರಲ್ಲ, ಇವರೆಲ್ಲರೂ ಒಳಗಡೆ ಎಷ್ಟು ಜನ ಇದ್ದಾರೋ ಅವರೆಲ್ರಿಗೂ ಕೂಡ ಬೆಳಗ್ಗೆಯ ತಿಂಡಿಯನ್ನ ಜೈಲಿನ ಒಳಗಡೆಯೇ ಬೆಳಗ್ಗೆ ಸಿದ್ಧಪಡಿಸಿ ಅದನ್ನ ಪ್ಯಾಕೆಟ್ಗಳನ್ನ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಕೊಡೋದಕ್ಕೆ, ಅಲ್ಲಿ ಜೊತೆಗೆ ಪೊಲೀಸ್ಗೆ ಏನ್ ಕರ್ಕೊಂಡು ಹೋಗ್ತಿದ್ದಾರೆ ಅವ್ರಿಗೂ ಕೂಡ ಇದೇ ವಾಹನದಲ್ಲಿ ಈಗಾಗಲೇ ತಿಂಡಿ ಸಿದ್ಧ ಆಗಿದ್ದು, ಈ ಜೈಲಿನ ಒಳಗಡೆ ಆ ಪ್ರತಿದಿನ ಏನು ಬೆಳಗ್ಗೆ ಏಳುವರೆಗೆ ತಿಂಡಿ ಕೊಡ್ತಾ ಇದ್ರು. ಆದ್ರೆ ಇವತ್ತು ಜೈಲಿನ ಒಳಗಡೆ ಇರೋದಿಲ್ಲ, ಆದ್ರೆ ವಾಹನದ ಒಳಗಡೆ ಆ ತಿಂಡಿ ಇರೋದ್ರಿಂದಾಗಿ ಏನೀಗ ಹೋಗ್ತಾ ಇದಾರಲ್ಲ ಈ ವಾಹನದ ಮೂಲಕ ಏನು ಬಳ್ಳಾರಿ ಮತ್ತು ಬೇರೆ ಬೇರೆ ಜೈಲಿಗೆ ಅವರು ಅದು ಬಿಡೋದಿದೆಯಲ್ಲ, ಮಾರ್ಗ ಮಧ್ಯವಾಗಿ ಇನ್ನು ಈಗಾಗಲೇ ಒಂದು ಒಬ್ಬೊಬ್ಬರನ್ನ ಪ್ರತ್ಯೇಕವಾಗಿ ಪ್ರಾರಂಭದಲ್ಲಿ ಕರ್ಕೊಂಡು ಹೋದ್ರೆ ಅದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳು ಹೆಚ್ಚಾಗುತ್ತೆ, ದುಂದು ವೆಚ್ಚ ಬೇಡ ಅನ್ನೋ ಕಾರಣಕ್ಕೆ ಇರ್ಬೇಕನ್ಸುತ್ತೆ. ಆ ಒಂದು ನಿಟ್ಟಿನಲ್ಲಿ ದ ಮಾರ್ಗ ಮಧ್ಯದಲ್ಲಿ ಯಾವ್ಯಾವ ಜೈಲು ಸಿಗುತ್ತೆ ಅಲ್ಲಿ ಒಬ್ಬೊಬ್ಬರನ್ನ ಅವ್ರನ್ನ ಬಿಟ್ಟು ಅದಾದ ಬಳಿಕ ಬೇರೆ ಜೈಲಿಗೆ ಹೋಗೋದಕ್ಕೆ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ನಾವೀಗ ಏನು ತೋರಿಸ್ತಾ ಇದೀವಲ್ಲ, ಇದೆರಡೂ ವಾಹನದಲ್ಲಿ ದರ್ಶನ್ ಇರೋದು ಬಹುತೇಕ ಡೌಟ್ ಎಂದು ಕೂಡ ಹೇಳಲಾಗ್ತಿರೋದ್ರಿಂದಾಗಿ ದರ್ಶನ್ ಅನ್ನ ಕಣ್ಣು ತಪ್ಪಿಸಿ ಬೇರೆ ವಾಹನದಲ್ಲಿ ದರ್ಶನ್ಗೆ ಮಾತ್ರ ಪ್ರತ್ಯೇಕ ಆತಿಥ್ಯವನ್ನ ಕೊಟ್ಟು ಜೈಲು ಪರಪ್ಪನಗ್ರಹಾರ ಜೈಲಿನಿಂದ ಈಗ ಕರ್ಕೊಂಡು ಹೋಗೋ ಒಂದಷ್ಟು ಕೆಲಸ ಆಗ್ತಿದೆ. ಈ ಬಹುತೇಕ ಏನು ಈ ಒಂದು ರಸ್ತೆ ಮಾರ್ಗವಾಗಿ ದರ್ಶನ್ ಬಂದಿರೋ, ಅಂದ್ರೆ ತುಮಕೂರು ಮಾರ್ಗವಾಗಿ ಬಳ್ಳಾರಿಗೆ ಬಂದಿರೋದು ಡೌಟ್ ಅಂತ ಕೂಡ ಹೇಳಲಾಗ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ರಸ್ತೆಯನ್ನ ಹೊರತುಪಡಿಸಿದ್ರೆ ಸಿಲ್ಕ್ ಬೋರ್ಡ್ ನ ಮೇಕ್ರಿ ಸರ್ಕಲ್ ಏನಿದೆಯಲ್ಲ ಬೆಂಗಳೂರಿನ, ಅಲ್ಲಿಂದ ಹೆಬ್ಬಾಳ ಮಾರ್ಗವಾಗಿ ದೇವನಹಳ್ಳಿಗೆ ಬಂದು ಚಿಕ್ಕಬಳ್ಳಾಪುರ ಮಾರ್ಗವಾಗಿ ಬಾಗೇಪಲ್ಲಿ ಮತ್ತು ಪೆನಕೊಂಡ ಮಾರ್ಗವಾಗಿ ಅನಂತಪುರಕ್ಕೆ ಹೋಗಿ ಅಲ್ಲಿಂದ ಏನು ಬಳ್ಳಾರಿಗೆ ಹೋಗೋದಕ್ಕೆ ಏನೊಂದು ಪ್ಲಾನ್ ಅನ್ನ ಕೂಡ ಮೊದಲೇ ಮಾಡ್ಲಾಗಿತ್ತ. ಇದನ್ನ ಪೊಲೀಸ್ ಅಧಿಕಾರಿಗಳಂದ್ರೆ ಹಿರಿಯ ಅಧಿಕಾರಿಗಳಿಗೆ ಮಾತ್ರ ಗೊತ್ತಿದ್ದ ಇಡುವ.
ಓಕೆ ನವೀನ್, ನಾನು ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೀನಿ. ನೋಡಿ, ಈಗೊಂದು ಅಪ್ಡೇಟ್ ಬರ್ತಾ ಇದೆ. ಈಗಾಗಲೇ ಬಳ್ಳಾರಿಯತ್ತ ಡೆವಿಲ್ ಹೋಗ್ತಿದ್ದಾರೆ. ಬಳ್ಳಾರಿಗೆ ಪೊರ್ಕಿ ಶಿಫ್ಟ್ ವೇಳೆಯೂ ಕೂಡ ಸ್ಟೇಷನ್ ಸ್ಪೆಷಲ್ ಟ್ರೀಟ್ಮೆಂಟ್, ಮಾಧ್ಯಮಗಳ ಕಣ್ಣು ತಪ್ಪಿಸಿ ದರ್ಶನ್ಗೆ ಸ್ಪೆಷಲ್ ರೂಟ್. ಹೋಗೋದ್ರಲ್ಲೂ ಕೂಡ ತುಮಕೂರು ರಸ್ತೆ ಬದಲು ಅನಂತಪುರ ಮಾರ್ಗ ಹಿಡಿದ್ರ ಖಾಕಿ. ಬಳ್ಳಾರಿಗೆ ಪೊರ್ಕಿ ಶಿಫ್ಟ್ ವೇಳೆಯೂ ಕೂಡ ಸ್ಪೆಷಲ್ ಟ್ರೀಟ್ಮೆಂಟ್, ಮಾಧ್ಯಮಗಳ ಕಣ್ಣು ತಪ್ಪಿಸಿ ದರ್ಶನ್ಗೆ ಸ್ಪೆಷಲ್ ರೂಟ್. ತುಮಕೂರು ರಸ್ತೆ ಬದಲು ಅನಂತಪುರ ಮಾರ್ಗವನ್ನ ಹಿಡಿದ್ರ ಖಾಕಿ. ಅಂದ್ರೆ ಆ ಬುಲೆರೋದಲ್ಲಿ ಬರೀ ದರ್ಶನ್ ಮಾತ್ರ ಕರೆದುಕೊಂಡು ಹೋದ್ರ ಅಂತ ಮೋಸ್ಟ್ಲಿ. ಮಿಕ್ಕವ್ರನ್ನೆಲ್ಲ ಬಸ್ಸಲ್ಲಿ ಬಿಟ್ಬಿಟ್ಟು ಪೊಲೀಸ್ ಬಸ್ಸಲ್ಲಿ ದರ್ಶನ್ರನ್ನ ಮಾತ್ರ ಕರೆದುಕೊಂಡು ಹೋದ್ರು ಅಂತ ಕಾಣುತ್ತೆ. ಯಾಕೆ ಅಂತ ಹೇಳಿ ಬದಲಾವಣೆ ಯಾಕೆ, ಈ ಚೇಂಜಸ್ ಯಾಕೆ, ಬುಲೆರೋದಲ್ಲಿ ಕೂರಿಸಿದ್ ಯಾಕೆ, ಈ ಸ್ಪೆಷಲ್ ಟ್ರೀಟ್ಮೆಂಟ್ ಯಾಕೆ, ಮಾಧ್ಯಮದವರನ್ನ ಕಣ್ತಪ್ಪಿಸಿ ಆದ್ರೂ ಏನ್ ಲಾಭ ಈಗ? ಅದ್ ಯಾವ ಯೋಚನೆ ಅನ್ನೋದು ಕೂಡ ಗೊತ್ತಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ರು ನವೀನ್. ನವೀನ್, ಯಾಕೆ ಕಣ್ತಪ್ಪಿಸೋ ಆಟ ಯಾಕೆ ಅಂತ, ಇದರಿಂದ ಏನ್ ಲಾಭ ಅಂತ ಅವ್ರಿಗೆ?
ದಿವಿತ್ ಇದನ್ನ ಪ್ರಶ್ನೆ ಮಾಡಿದ್ರೆ ಹೇಳ್ತಾರೆ ಅವರು ಸುರಕ್ಷತೆ ದೃಷ್ಟಿಯಿಂದ ಅಂತ ಹೇಳ್ತಾರೆ. ಇಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಲ್ಲ, ಈ ಹೆದ್ದಾರಿಯಲ್ಲಿ ಎಲ್ಲ ವಾಹನಗಳು ಹೋಗ್ತಿದ್ದಾವೆ. ಇಲ್ಲೇನಾದ್ರೂ ಅಭಿಮಾನಿಗಳು ಬಂದು ರಸ್ತೆ ಮಧ್ಯದಲ್ಲಿ ನಿಂತ್ಕೊಂಡು ದರ್ಶನ್ ಬಾ ಇಲ್ಲಿ ಅಡ್ಡಾಕಿ ಒಂದೊಂದು ಸೆಲ್ಫಿ ಫೋಟೋ ಕೊಡು ಅಂತ ಹೇಳಕ್ ಸಾಧ್ಯನಾ? ಆದ್ರೆ ಪೊಲೀಸರು ಇಷ್ಟೊಂದು ಜನರನ್ನ ಏನು ಆರೋಪಿಗಳೇನಿದಾರಲ್ಲ ಇವ್ರನ್ನ ಈಗಾಗಲೇ ಎರಡು ಬಸ್ಗಳಲ್ಲಿ ಮತ್ತು ಒಂದು ಏನು ಬುಲೆರೋ ವಾಹನದಲ್ಲಿ ಒಂದು ಎಸ್ಕಾರ್ಟ್ ಅನ್ನ ಕೂಡ ಕೊಡ್ತಿದ್ದಾರೆ. ಇವರನ್ನ ಕರ್ಕೊಂಡು ಹೋಗ್ಬೋದು, ಅದೇ ವಾಹನದಲ್ಲಿ ದರ್ಶನ್ ಅನ್ನ ಕರ್ಕೊಂಡು ಹೋದ್ರೆ ಏನು ತೊಂದರೆ ಅನ್ನೋದಷ್ಟು ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಪ್ರಮುಖವಾಗಿ ಏನು ಇಲ್ಲಿ ಈಗಲೂ ಕೂಡ ಮಾಧ್ಯಮಗಳು ಏನು ಹೋಗ್ತಾ ಇದೆಯಲ್ಲ, ಇದು ಕೇವಲ Republic Kannada ಅಷ್ಟೇ ಅಲ್ಲ, ಎಲ್ಲಾ ಮಾಧ್ಯಮದ ವಾಹನಗಳು ಕೂಡ ಇಲ್ಲಿ ಹೋಗ್ತಾ ಇದ್ದಾವೆ. ಅಲ್ಲೇನು ಯಾರಿಗೂ ತೊಂದರೆ.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ.
Karti Chidambaram.
ಕರ್ನಾಟಕದಲ್ಲಿ
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದು ಒಂದು ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
ಪ್ಲೀಸ್ please please please.
ಅರೆ ಯಾರ್ ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ live ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.